ಇಂದು ಲಕ್ನೋದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಆರ್ಸಿಬಿ ತಂಡಗಳ ನಡುವೆ ನಡೆಯಬೇಕಾಗಿದ್ದಂಥ ಪಂದ್ಯವನ್ನು ರದ್ದು ಮಾಡಲಾಗಿದೆ. ಬರೀ ಇಂದು ಆರ್ಸಿಬಿ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳ ನಡುವೆ ನಡೆಯಬೇಕಾಗಿದ್ದಂತಹ ಪಂದ್ಯ ಮಾತ್ರ ಅಲ್ಲ, ಐಪಿಎಲ್ ಸೀಸನ್ 18ರ ಬಾಕಿ ಉಳಿದಿರುವಂತಹ ಪಂದ್ಯಗಳನ್ನ ಕೂಡ ರದ್ದು ಮಾಡಲಾಗಿದೆ. ಹಾಗಾದ್ರೆ ಐಪಿಎಲ್ ಸೀಸನ್ 18ರ ಬಾಕಿ ಉಳಿದಿರುವಂತಹ ಪಂದ್ಯಗಳನ್ನ ಮತ್ತೆ ಯಾವಾಗ ಆಡಿಸುವ ಸಾಧ್ಯತೆ ಇದೆ ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಆರ್ಸಿಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಐಪಿಎಲ್ ಸೀಸನ್ 18ರ ಬಾಕಿ ಉಳಿದಿರುವ ಪಂದ್ಯಗಳನ್ನ ರದ್ದು ಮಾಡಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಇಂದು ಲಕ್ನೋದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಆರ್ಸಿಬಿ ತಂಡಗಳ ನಡುವೆ ಪಂದ್ಯ ನಡೆಯಬೇಕಾಗಿತ್ತು. ಆದರೆ ಇದೀಗ ಈ ಪಂದ್ಯವನ್ನು ರದ್ದು ಮಾಡಲಾಗಿದೆ. ಬರೀ ಈ ಪಂದ್ಯವನ್ನು ಮಾತ್ರ ಅಲ್ಲ, ಐಪಿಎಲ್ ಸೀಸನ್ 18ರ ಬಾಕಿ ಉಳಿದಿರುವ 16 ಪಂದ್ಯಗಳನ್ನು ಕೂಡ ಇದೀಗ ರದ್ದು ಮಾಡಲಾಗಿದೆ. ಐಪಿಎಲ್ ಸೀಸನ್ 18ರಲ್ಲಿ ಇನ್ನೂ ಕೂಡ 12 ಲೀಗ್ ಪಂದ್ಯಗಳು ನಡೆಯಬೇಕಾಗಿದ್ದವು. ಜೊತೆಗೆ ನಾಲ್ಕು ಪ್ಲೇ ಆಫ್ ಪಂದ್ಯಗಳು ಕೂಡ ನಡೆಯಬೇಕಾಗಿದ್ದವು. ಇದೀಗ ಈ ಎಲ್ಲಾ ಪಂದ್ಯಗಳನ್ನ ಬಿಸಿಸಿಐ ರದ್ದು ಮಾಡಿದೆ. ಇನ್ನು ಐಪಿಎಲ್ ಸೀಸನ್ 18ರ ಬಾಕಿ ಉಳಿದಿರುವಂತಹ ಪಂದ್ಯಗಳು ಮತ್ತೆ ಯಾವಾಗ ನಡೆಯಬಹುದೆಂಬ ಚರ್ಚೆ ಇದೀಗ ಆರಂಭವಾಗಿದೆ. ಇನ್ನು ಈ ವರ್ಷವೇ ಸೆಪ್ಟೆಂಬರ್ ತಿಂಗಳಲ್ಲಿ ಏಷ್ಯಾ ಕಪ್ ನಡೆಯಬೇಕಾಗಿತ್ತು. ಆದರೆ ಇದೀಗ ಈ ಬಾರಿ ಏಷ್ಯಾ ಕಪ್ ಅನ್ನ ರದ್ದು ಮಾಡಲಾಗಿದೆ. ಈ ಕಾರಣದಿಂದಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಏಷ್ಯಾ ಕಪ್ ನಡೆಯಬೇಕಾಗಿದ್ದಂಥ ವೇಳೆಯಲ್ಲಿ ಐಪಿಎಲ್ ಸೀಸನ್ 18ರ ಬಾಕಿ ಉಳಿದಿರುವಂತಹ ಪಂದ್ಯಗಳನ್ನ ನಡೆಸುವ ಬಗ್ಗೆ ಬಿಸಿಸಿಐ ಗಂಭೀರವಾದಂತಹ ಚಿಂತನೆ ಮಾಡುತ್ತಿದೆ ಅಂತ ಹೇಳಲಾಗುತ್ತಿದೆ. ಇನ್ನು ನಿಮ್ಮ ಪ್ರಕಾರ ಬಾಕಿ ಉಳಿದಿರುವಂತಹ ಐಪಿಎಲ್ ಸೀಸನ್ 18ರ ಪಂದ್ಯಗಳು ಯಾವಾಗ ನಡೆಯಬಹುದೆಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ.